ನೆಹೆಮೀಯನ ಗ್ರಂಥ 4ನೇ ಅಧ್ಯಾಯ 20ನೇ ವಚನವನ್ನು ಓದಿಕೋಣ. ನಿಮಗೆ ಕೊಂಬಿನ ಧ್ವನಿಯು ಯಾವ ಸ್ಥಳದಿಂದ ಕೇಳಿ ಬರುವುದೋ ಆ ಸ್ಥಳಕ್ಕೆ ನಮ್ಮ ಹತ್ತಿರ ಕೂಡ ಬನ್ನಿರಿ. ನಮ್ಮ ದೇವರು ನಮಗೋಸ್ಕರ ಯುದ್ಧ ಮಾಡುವನು ಎಂದು ಹೇಳಿದೆನು. ಅಮೇನ್, ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ ಹೇಳ್ರೆಲ್ಲರೂ, ಹಲ್ಲೆಲೂಯಾ. ಕರ್ತನಲ್ಲಿ ಪ್ರಿಯ ದೇವ ಜನರೇ, ಈ ಉದಯ ಕಾಲದಲ್ಲಿ ದೇವರು ನಮಗೆ ಕೊಟ್ಟಂತ ಈ ಒಂದು ಒಳ್ಳೆ ಸಮಯಕ್ಕಾಗಿ ನಾವು ದೇವರಿಗೆ ಕೊಂಡಾಡುವವರಾಗಬೇಕಾಗಿದೆ. ಇವತ್ತು ದೇವರ ಸಂದೇಶ ಏನಂದ್ರೆ, ನಮ್ಮ ದೇವರು ನಮ್ಮ ಪಕ್ಷವಾಗಿ ಆತನು ಯುದ್ಧ ಮಾಡುವನು. ನೋಡ್ರಿ, ನಮ್ಮ ದೇವರು ನಮಗೋಸ್ಕರ ಯುದ್ಧ ಮಾಡುವನು. ಎಷ್ಟು ಅದ್ಭುತವಾದಂತ ಮಾತಂದ್ರೆ, ಇವತ್ತು ದೇವರ ಮಕ್ಕಳಾಗಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಾವು ಅನೇಕ ಯುದ್ಧಗಳನ್ನು ಮಾಡಬೇಕಾಗಿದೆ ಪ್ರಿಯರೇ. ನಾವು ದೇವರ ವಾಕ್ಯ ಹೇಳ್ತದೆ, ನಾವು ಹೋರಾಡಬೇಕಾಗಿದೆ. ದೇವರ ವಾಕ್ಯ ಹೇಳ್ತದೆ, ನಾವು ಹೋರಾಡಬೇಕಾಗಿದೆ. ಎಫೆಸ ಪತ್ರಿಕೆ 6ರಿಂದ 12ನೇ ವಚನದಲ್ಲಿ ನಾವು ಶರೀರದವರು ಮಾತ್ರ ಸಂಗಡವಲ್ಲ, ಪ್ರಧಾನ ದೂತರತು ಮತ್ತೆ ಅಧಿಕಾರಿಗಳಿಂದ ಮತ್ತೆ ಅಂಧಕಾರ ಶಕ್ತಿಗಳು ಮತ್ತೆ ಆಕಾಶ ಮಂಡಲದಲ್ಲಿ ಹಾರುವಂತ ದುರಾತ್ಮನ ಸೇನೆಗಳೊಂದಿಗೆ ನಾವೇನ್ ಮಾಡ್ಬೇಕಾಗಿದೆ ಅಂತ ವಾಕ್ಯ ಹೇಳ್ತಂದ್ರೆ, ಹೋರಾಡಬೇಕಾಗಿದೆ ಎಂಬುದಾಗಿ ವಾಕ್ಯ ಹೇಳುವಂತದ್ದಾಗಿದೆ. ಆದ್ರಿಂದ ಇವತ್ತು ಪ್ರತಿ ಕ್ರೈಸ್ತರಿಗೆ, ದೇವರ ಮಕ್ಕಳಿಗೆ ಇವತ್ತು ಹೋರಾಟ ಇದೆ. ಮೇಲಿಂದಲೂ ಕೆಳಗಿನಿಂದಲೂ ಅಕ್ಕಪಕ್ಕದಿಂದಲೂ ಎಲ್ಲರಿಂದಲೂ ಕೂಡ ಒಂದು ಹೋರಾಟ. ಯಾಕಂದ್ರೆ ಕ್ರೈಸ್ತರಾಗಿ ದೇವರ ಮಕ್ಕಳಾಗಿ ನಾವು ಮಾರ್ಪಟ್ಟ ಮೇಲೆ ಇವತ್ತು ನಾವು ಏನಾಗಬೇಕಾಗಿದೆ ಅಂದ್ರೆ, ಯುದ್ಧ ವೀರರಾಗಿ ನಾವು ನಿಲ್ಬೇಕಾಗಿದೆ. ನಿನಗೆ ವೈಯಕ್ತಿಕವಾಗಿ ಒಂದೊಂದು ಹೋರಾಟ ನಿನ್ನಲ್ಲಿದೆ. ಸೈತಾನನು ನಿನ್ನನ್ನು ನೆಮ್ಮದಿಯಾಗಿರ್ಲಿಕ್ಕೆ ಬಿಡುವುದಿಲ್ಲ. ನಿನ್ನನ್ನು ಅನೇಕ ವಿಧದಲ್ಲಿ ನಿನ್ನನ್ನು ಡಿಸ್ಟರ್ಬೆನ್ಸ್ ಮಾಡಲಿಕ್ಕೆ ಆತನು ಯುದ್ಧವನ್ನು ಸಾರುವಂತನಾಗಿದ್ದಾನೆ. ಪ್ರತಿ ದಿನವೂ ಕೂಡ ನಮಗೆ ವಿರೋಧವಾಗಿ ಯುದ್ಧವನ್ನು ಸಾರ್ತಾನೆ. ನಾವು ಪ್ರತಿ ದಿನವೂ ಕೂಡ ಎಚ್ಚರಿಕೆಯುಳ್ಳವರಾಗಿ ಆ ಯುದ್ಧಕ್ಕಾಗಿ ಸನ್ನದ್ಧವಾಗಬೇಕಾಗಿದೆ. ಇವತ್ತು ವೈಯಕ್ತಿಕವಾಗಿ ನನಗೂ ನಮಗೂ ಆ ಯುದ್ಧ ಇದೆ, ಕುಟುಂಬವಾಗಿ ಕೂಡ ಒಂದು ಯುದ್ಧವಿದೆ, ಸಭೆಯಾಗಿ ಒಂದು ಯುದ್ಧ ಇದೆ, ಒಂದು ಕ್ರೈಸ್ತ ಒಂದು ಪಂಗಡವಾಗಿ ಕೂಡ ಈ ಭೂಮಿ ಮೇಲೆ ನಾವು ಯುದ್ಧವನ್ನು ನೋಡುವಂತವರಾಗಿದ್ದೇವೆ. ಆದ್ರೆ ಒಂದು ಧೈರ್ಯವಾಗಿ ನಾವು ಹೇಳ್ಬೇಕೇನಂದ್ರೆ, ನಮ್ಮ ದೇವರು ಏನ್ ಮಾಡ್ತಾನಂತ, ನಮಗೋಸ್ಕರ ಯುದ್ಧ ಮಾಡುತ್ತಾನೆ. ಹಲ್ಲೆಲೂಯಾ. ನಾವು ಯುದ್ಧ ನಮಗೆ ಸಿದ್ಧವಾಗಿದೆ, ಆದ್ರೆ ಯುದ್ಧದಲ್ಲಿ ನಾವು ನಿಂತುಕೊಳ್ಬೇಕಾಗಿದೆ. ಒಂದು ಧೈರ್ಯ ಏನಂದ್ರೆ, ಒಂದು ಸಮಾಧಾನ ಏನಂದ್ರೆ, ಯುದ್ಧ ಮಾಡುವವರು ನಾವಲ್ಲ, ನಮಗೋಸ್ಕರ ಯಾರು ಯುದ್ಧ ಮಾಡ್ತಾರೆ? ನಮಗೋಸ್ಕರ ಯಾರು ಯುದ್ಧ ಮಾಡ್ತಾರೆ? ನಮ್ಮ ದೇವರೇ ಯುದ್ಧ ಮಾಡ್ತಾನೆ. ಆದ್ರಿಂದ ಪ್ರತಿ ವೈಯಕ್ತಿಕವಾಗಿ ನೀನು ನಿನ್ನ ಕುಟುಂಬವಾಗಿ, ಸಭೆಯಾಗಿ ಒಂದು ಬಾಯಿ ತೆರೆದು ಗಟ್ಟಿಯಾಗಿ ಹೇಳಬೇಕೇನೆಂದ್ರೆ, ನಮ್ಮ ದೇವರು ನಮಗೋಸ್ಕರವಾಗಿ ಏನ್ ಮಾಡ್ತಾನೆ? ಯುದ್ಧ ಮಾಡುತ್ತಾನೆ. ಹಲ್ಲೆಲೂಯಾ. ಎಂತ ಅದ್ಭುತವಾದಂತ ಸಂತೋಷದ ಸುದ್ದಿ ಅಂದ್ರೆ, ಪ್ರತಿ ದಿನವೂ ನಿಮಗಾಗಿ ನಮಗಾಗಿ ದೇವರು ಯುದ್ಧ ಮಾಡ್ಲಿಕ್ಕೆ. ಆದ್ರಿಂದ ದೇವರ ವಾಕ್ಯ ನೋಡಿ ಭಕ್ತರು, ನೀವು ಸುಮ್ಮನೆ ಇರ್ರಿ, ನೀವು ನೋಡ್ರಿ, ನಿಮಗಾಗಿ ದೇವರು ಎಂತಹ ಯುದ್ಧ ಮಾಡುವನಂತ ನೀವು ನೋಡ್ರಿ ಅಂತ ಹೇಳಿದ್ರು. ಆತನು ಎಂಥ ದೇವರು, ಹೇಗೆ ಯುದ್ಧ ಮಾಡ್ತಾನಂದ್ರೆ, ಆತನು ಬಲಿಷ್ಠನಾದ ದೇವರು, ಆತನು ಪರಾಕ್ರಮಿಯಾದಂತ ದೇವರು, ಆತನ ಮುಂದೆ ಯಾರು ನಿಲ್ಲಲಾರರು, ಆತನಿಗೆ ವಿರೋಧವಾಗಿ ಯಾರು ಗೆಲ್ಲಲಾರರು ಪ್ರಿಯರೇ. ಅದ್ಭುತವಾದಂತ ಪರಾಕ್ರಮಿಯಾದಂತ ದೇವರು ಆತನು ಯುದ್ಧ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಆದ್ರಿಂದ ಇವತ್ತು ನಾನು ನೋಡಿದ್ನ, ಹೇಳಿದ್ನಲ್ಲ ಅವಾಗಲೇ ನಿಮಗೆ, ವೈಯಕ್ತಿಕವಾಗಿ, ಕುಟುಂಬವಾಗಿ, ಸಭೆಯಾಗಿ, ಒಂದು ಕ್ರೈಸ್ತ ಒಂದು ಪಂಗಡವಾಗಿ ಇವತ್ತು ನಾವು ಯುದ್ಧವನ್ನು ಎದುರಿಸಬೇಕಾಗಿದೆ. ನೋಡ್ರಿ, ದೇವರ ವಾಕ್ಯದಲ್ಲಿ ಮಾತಿದೆ, ಯೆರೆಮೀಯನ ಗ್ರಂಥ 1ನೇ ಅಧ್ಯಾಯ 19ನೇ ವಚನ. ಅವರು ನಿನಗೆ ವಿರುದ್ಧವಾಗಿ ಯುದ್ಧ ಮಾಡುವರು. ಅವರು ನಿನಗೆ ವಿರುದ್ಧವಾಗಿ ಏನ್ ಮಾಡ್ತಾರಂತ? ಅವರು ಯುದ್ಧ ಮಾಡ್ತಾರೆ, ಯುದ್ಧ ಮಾಡ್ತಾರೆ. ನಿನಗೆ ಪರ್ಸನಲ್ ಆಗಿ ನಿನಗೆ ವಿರೋಧವಾಗಿ ಯುದ್ಧ ಮಾಡುವವರು. ಈ ಲೋಕದಲ್ಲಿ ಸೈತಾನನು ಒಂದೊಂದು ಸಾರಿ ಪ್ರಿಯರೇ, ಪ್ರತಿಯೊಬ್ಬರಿಗೆ ಸಿಂಗಲ್ ಆಗಿ, ವೈಯಕ್ತಿಕವಾಗಿ ನಿನಗೆ ವಿರೋಧವಾಗಿ ಯುದ್ಧ ಮಾಡ್ಲಿಕ್ಕೆ ಬರ್ತಾನೆ. ನೀನು ಒಬ್ಬನೇ ಅಂತ ನೀನು ಭಯಪಡಬೇಡ, ನಾನು ಒಬ್ಬನೇ ಬಲಹೀನ ಅಂತ ನೀನು ಭಯಪಡಬೇಡ. ದೇವರು ನಮ್ಮ ಸಂಗಡಿದ್ದಾನೆ. ನೋಡ್ರಿ, ಆತನು ಹೇಗೆ ಬರ್ತಾನಂತ ದೇವರ ಮಕ್ಕಳಿಗೆ ವಿರೋಧವಾಗಿ. ನೆಹೆಮೀಯನ ಗ್ರಂಥ 4ನೇ ಅಧ್ಯಾಯ 8ನೇ ವಚನದಲ್ಲಿ ನಾವು ನೋಡ್ತೇವೆ. ನಾವು ಒಟ್ಟಾಗಿ ಯೆರೂಸಲೇಮಿನವರಿಗೆ ವಿರೋಧವಾಗಿ ಯುದ್ಧಕ್ಕೆ ಹೋಗಿ ಅವರನ್ನು ತಳಮಳಗೊಳಿಸೋಣ. ನಾವು ಒಟ್ಟಾಗಿ ಯೆರೂಸಲೇಮಿನವರಿಗೆ ವಿರೋಧವಾಗಿ ಯುದ್ಧಕ್ಕೆ ಹೋಗಿ ಅವರನ್ನು ಏನ್ ಮಾಡೋಣ? ತಳಮಳಗೊಳಿಸೋಣ. ಯೆರೂಸಲೇಮಿನವರಿಗೆ ಅಂದ್ರೆ ದೇವರ ಪ್ರಜೆಗಳಿಗೆ ವಿರೋಧವಾಗಿ ನಾವೇನ್ ಮಾಡ್ಬೇಕಂತ? ಹೋಗಿ ಯುದ್ಧ ಮಾಡಿ ಅವರನ್ನು ಏನ್ ಮಾಡೋಣ? ನಾವು ತಳಮಳಗೊಳಿಸೋಣ. ಆದ್ರಿಂದ ಒಂದು ನಿಶ್ಚಯ ಏನಂದ್ರೆ, ವೈಯಕ್ತಿಕವಾಗಿ ಪರ್ಸನಲ್ ಆಗಿ ನಿನಗೆ ಯುದ್ಧವಿದೆ, ದೇವ ಜನರಿಗೆ ಏನಿದೆ ಅಂತ ಯುದ್ಧವಿದೆ. ಸೈತಾನನದೇ ಅವರಿಗೆ ವಿರೋಧ ಹೋಗೋಣ, ಅವ್ರಿಗೆ ವಿರುದ್ಧವಾಗಿ ಏನ್ ಮಾಡೋಣ? ಯುದ್ಧ ಮಾಡೋಣ, ಯುದ್ಧ ಮಾಡೋಣ. ಯುದ್ಧ ಮಾಡಿ ಏನ್ ಮಾಡೋಣ? ಅವರನ್ನು ತಳಮಳಗೊಳಿಸೋಣ, ಅವರನ್ನು ಗಲಿಬಿಲಿ ಮಾಡೋಣ, ಅವರನ್ನು ನಾವು ಸೋಲಿಸೋಣ ಎಂಬುದಾಗಿ ಸೈತಾನನು ಹೊಂಚು ಹಾಕಿ ಯುದ್ಧಕ್ಕಾಗಿ ಬಂದಿದ್ದಾನೆ. ಆದರೆ ದೇವ ಪ್ರಜೆಗಳಾದಂತ ನಾವುಗಳು ಒಂದು ನಿಟ್ಟುಸಿರು ಬಿಡುವಂತ ಒಂದು ಧೈರ್ಯದ ಮಾತೇನೆಂದ್ರೆ, ಯುದ್ಧ ಮಾಡುವವರು ನಾವಲ್ಲ, ನಮ್ಮ ಪಕ್ಷವಾಗಿ ನಮ್ಮ ದೇವರು ಆತನು ಯುದ್ಧ ಮಾಡುವನು. ಹಲ್ಲೆಲೂಯಾ. ಆ ನಂಬಿಕೆ ನಿನಗಿದ್ರೆ, ಆ ವಿಶ್ವಾಸ ನಮಗಿದ್ರೆ, ಒಂದು ಮಾತು ಹೇಳ್ರಿ, ಉದಯದಲ್ಲಿ ಎದ್ದು ನಿಂತು ಪ್ರಾರ್ಥನೆ ಮಾಡಿ, ಕರ್ತನೇ, ಇವತ್ತು ನಾನು ಹೋಗುವಂತ ಈ ಯುದ್ಧದಲ್ಲಿ ನೀನ್ ನನ್ನ ಸಂಗಡ ಇರ್ಬೇಕಪ್ಪ ಅಂತ ನೀವು ಪ್ರಾರ್ಥನೆ ಮಾಡಿ, ಕರ್ತನ ನೀವು ನಿಮ್ಮ ಮುಂದೆ ಇಟ್ಕೊಂಡ್ರೆ ಆತನು ಎಲ್ಲವನ್ನು ಯುದ್ಧ ಮಾಡಿ ಗೆಲ್ಲುವಾತನಾಗಿದ್ದಾನೆ. ಆದ್ರಿಂದ ದೇವರ ವಾಕ್ಯಗಳನ್ನು ಈ ವಿಷಯದಲ್ಲಿ ನಾವು ಧ್ಯಾನ ಮಾಡುವಾಗ, ನಾವು ಆದಿ ಚರಿತ್ರೆಯಲ್ಲಿ, ಆದಿ ಕಾಂಡದಿಂದ ನಾವು ಆದಿ ಚರಿತ್ರೆಯಲ್ಲಿ ಗಮನಿಸುವಾಗ ಅನೇಕ ಯುದ್ಧಗಳು ಜರುಗುತ್ತಿದ್ವು. ಅನೇಕ ಯುದ್ಧಗಳು ಜರುಗುವಾಗ ಅಲ್ಲಿರುವಂತಹ ಭಕ್ತರೆಲ್ಲರೂ ಕೂಡ ಅವರು ಆ ಯುದ್ಧದಲ್ಲಿ ದೇವರನ್ನು ಆಶ್ರಯಿಸಿದಾಗ, ದೇವರನ್ನು ಅವರು ಬೇಡಿಕೊಂಡು ಆತನ ಸಹಾಯವನ್ನು ಬೇಡಿದಾಗ ದೇವರು ಅವ್ರಿಗೆ ಎಂತ ಮಾತು ಕೊಟ್ಟನಂದ್ರೆ, ಆ ಯುದ್ಧದಲ್ಲಿ ಅಲ್ಲಿ ನೋಡ್ತೇವೆ, ಎರಡನೇ ಪೂರ್ವಕಾಲ ವೃತ್ತಾಂತ 20ನೇ 15ನೇ ವಚನದಲ್ಲಿ ಏನ್ ಹೇಳ್ತಾರಂದ್ರೆ, ನೀವು ಭಯಪಡಬೇಡ್ರಿ, ಯುದ್ಧವು ನಿಮ್ಮದಲ್ಲ, ಯುದ್ಧವು ನನ್ನದು ಅಂತ ಹೇಳಿ. ಯುದ್ಧ ನಡೆಯುವ ಸಂದರ್ಭದಲ್ಲಿ ದೇವರನ್ನು ಆಶ್ರಯಿಸಿಕೊಂಡಂತ ಆ ದೇವ ಮಕ್ಕಳಿಗೆ ದೇವರು ಹೇಳ್ತಿದ್ದಾನೆ ಏನಂದ್ರೆ, ನೀವೇನ್ ಮಾಡ್ಬೇಡ್ರಿ, ನೀವು ಭಯಪಡಬೇಡ್ರಿ, ಹೆದರಬೇಡ್ರಿ, ನಡಗಬೇಡ್ರಿ, ಯುದ್ಧವು ನಿಮ್ಮದಲ್ಲ, ಯುದ್ಧವು ನನ್ನದೇ. ಅದೇ ಅಧ್ಯಾಯ 17ನೇ ವಚನದಲ್ಲಿ ಕೂಡ ಅಲ್ಲಿ ನಾವು ನೋಡ್ತೇವೆ ಏನಂದ್ರೆ, ಅವರನ್ನು ನೀವು ನೋಡಿ ಓಡಿ ಹೋಗಬೇಡ್ರಿ, ದೇವರು ನಿಮ್ಮ ಸಂಗಡ ಇದ್ದಾನಂತ ಅಲ್ಲಿ ಭಕ್ತರು ಧೈರ್ಯ ಕೊಟ್ಟಿದ್ದನ್ನು ನೋಡ್ತೇವೆ. ಅದೇ ಎರಡನೇ ಪೂರ್ವಕಾಲ ವೃತ್ತಾಂತ 13ನೇ ಅಧ್ಯಾಯ 12ನೇ ವಚನದಲ್ಲಿ ನೋಡಬೇಕಾದ್ರೆ, ದೇವರ ಮಕ್ಕಳಿಗೆ ವಿರೋಧವಾಗಿ ಅಲ್ಲಿರುವಂತಹ ವೈರಿಗಳ್ತಾನೆ, ಅವರಿಗೆ ವಿರೋಧವಾಗಿ ನೀವು ಯುದ್ಧ ಮಾಡಿದ್ರೆ, ನೀವು ಯುದ್ಧ ಮಾಡಿದ್ರೆ ಕೂಡ ನೀವು ಜಯವು ಹೊಂದುವುದಿಲ್ಲ, ನೀವೇನಾಗ್ತೀರಿ? ಸೋತು ಹೋಗ್ತೀರಿ. ಇದೇ ಎರಡನೇ ಪೂರ್ವಕಾಲ ವೃತ್ತಾಂತ 32ನೇ 7ನೇ ವಚನದಲ್ಲಿ ಮತ್ತು 32ನೇ 8ನೇ ವಚನದಲ್ಲಿ ನೋಡ್ತೇವೆ ಅಂದ್ರೆ, ನಿಮ್ಮ ದೇವರು ನಿಮ್ಮ ಸಂಗಡ ಇದ್ದಾನೆ, ಆತನು ಯುದ್ಧ ಮಾಡ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಹಲ್ಲೆಲೂಯಾ. ಹೀಗೆ ಅನೇಕ ವಚನಗಳನ್ನು ನಾವು ಓದುವಾಗ ಯುದ್ಧದ ಸಂದರ್ಭದಲ್ಲಿ ಯಾರ್ಯಾರು ಆ ದೇವರ ಮಕ್ಕಳಿಗೆ ವಿರೋಧವಾಗಿ ಯುದ್ಧವನ್ನು ಸಾರಿದರೋ, ಆ ಯುದ್ಧದಲ್ಲಿ ದೇವರನ್ನು ಆಶ್ರಯಿಸಿಕೊಂಡಂತ ಪ್ರಜೆಗಳು, ಮಕ್ಕಳಿಗೆ ದೇವರು ಕೊಟ್ಟಂತ ವಾಗ್ದಾನ ವಾಕ್ಯ ಏನಂದ್ರೆ, ನೀವು ಭಯಪಡಬೇಡ್ರಿ, ಹೆದರಬೇಡ್ರಿ, ನಡಗಬೇಡ್ರಿ, ನೀವು ಯುದ್ಧ ಮಾಡುವವರು ನೀವಲ್ಲ, ನಾನೇ ನಿಮ್ಮ ಸಂಗಡ ಯುದ್ಧ ಮಾಡ್ತೇನೆ ಅಂತ ಹೇಳಿದ. ವೈರಿಗಳಿಗೆ ಕೂಡ ಒಂದು ಮಾತು ಹೇಳಿದಾನೆ, ನೀವು ದೇವರ ಮಕ್ಕಳಿಗೆ ವಿರೋಧವಾಗಿ ಯುದ್ಧವನ್ನು ಸಾರಬೇಡ್ರಿ, ಯುದ್ಧವನ್ನು ಮಾಡಿದ್ರು ನೀವು ಜಯಿಸಲಾರಿರಿ ಎಂಬುದಾಗಿ ಆತನು ಸತ್ಯ ಕಡಾಖಂಡಿತವಾಗಿ ಹೇಳಿದ್ದು ನೋಡ್ತೇವೆ. ಆದ್ರಿಂದ ದೇವರ ಮಕ್ಕಳೇ, ನಾವು ಧೈರ್ಯವಾಗಿರ್ಬೇಕು. ಯುದ್ಧಗಳು ಪ್ರತಿದಿನ ನಡೀತಿದ್ದಾವೆ. ಯುದ್ಧಗಳು ನಾವು ನೋಡಿದ್ವಿ, ಮೇಲೆ ಕೆಳಗಡೆ ಅಕ್ಕ ಪಕ್ಕ ಸುತ್ತಲೂ ಎಲ್ಲ ಕಡೆ ಯುದ್ಧಗಳೇ. ಆದರೆ ಒಂದು ಧೈರ್ಯವಾಗಿ ಒಂದು ಮಾತು ಹೇಳ್ಬೇಕೇನಂದ್ರೆ, ನಮ್ಮ ದೇವರು ನಮಗೋಸ್ಕರ ಯುದ್ಧ ಮಾಡುವ ದೇವರಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಆ ಧೈರ್ಯ ನಮಗೆ ಬೇಕಾಗಿದೆ, ಆ ವಿಶ್ವಾಸ, ಆ ನಂಬಿಕೆ ನಮಗೆ ಬೇಕಾಗಿದೆ. ಇವತ್ತು ದೇವರು ಎಂತಹ ಸ್ಥಿತಿಯಲ್ಲಿ ನೀನು ಇದೆಯೋ ನಮಗೆ ಗೊತ್ತಿಲ್ಲ, ನೀನು ನಡೆಯುವಂತ ಪರಿಸ್ಥಿತಿ ಎಂಥದೋ ನಮಗೆ ಗೊತ್ತಿಲ್ಲ. ಆದರೆ ನಿಮ್ಮ ಪರಿಸ್ಥಿತಿಗೆ, ನನ್ನ ಪರಿಸ್ಥಿತಿಗೆ ನಮ್ಮ ಮುಂದೆ ಬರುವ ಆತನ ಯಾರಂದ್ರೆ ನಮ್ಮ ರಕ್ಷಕನಾದಂತ ದೇವರು. ಹಾಗಾದ್ರೆ ದೇವರ ಮಕ್ಕಳಿಗೆ ವಿರೋಧವಾಗಿ ಸೈತಾನನು ಯಾಕೆ ಯುದ್ಧವನ್ನು ಸಾರ್ತಿದ್ದಾನೆ? ಯುದ್ಧ ಮಾಡುವಂತ ಉದ್ದೇಶ ಏನು? ಆಗಿನ ಹಳೆ ಕಾಲದಲ್ಲಿ ನೋಡ್ತೇವೆ, ಒಂದು ದೇಶವನ್ನು ನಾವು ಸ್ವಾಧೀನ ಪಡಿಸ್ಕೊಳ್ಳಿಕ್ಕೆ, ಒಂದು ದೇಶದಲ್ಲಿ ಅಲ್ಲಿ ಹೋಗಿರುವಂತದನ್ನೆಲ್ಲ ದೋಚಿಕೊಂಡು ಬರ್ಲಿಕ್ಕೆ ಆಗಿನ ರಾಜರು ಏನ್ ಮಾಡ್ತಿದ್ರು ಅಂದ್ರೆ ಯುದ್ಧವನ್ನು ಪ್ರಕಟಿಸ್ತಿದ್ರು. ಯುದ್ಧ ಮಾಡಿ ಆ ರಾಜರನ್ನು ಸೋಲಿಸಿ ಅಲ್ಲಿರುವಂತದನ್ನೆಲ್ಲವನ್ನು ಏನ್ ಮಾಡ್ತಿದ್ರು ಅಂದ್ರೆ ತೆಗೆದುಕೊಂಡು ತಮ್ಮ ದೇಶಕ್ಕೆ ಬಂದು ಅವರು ಶ್ರೀಮಂತರಾಗ್ತಿದ್ರು.
ಯುದ್ಧ ಮಾಡುವುದು ಉದ್ದೇಶವೇನೆಂದ್ರೆ ಅವರನ್ನು ಸರ್ವನಾಶನ ಮಾಡಿ ಅವ್ರಿಗಿರುವಂತದನ್ನು ದೋಚಿಕೊಳ್ಬೇಕೆಂಬುದಾಗಿ. ಇವತ್ತು ಸೈತಾನನು ದೇವರ ಮಕ್ಕಳಿಗೆ ವಿರೋಧವಾಗಿ ಯಾಕೆ ಯುದ್ಧವನ್ನು ಸಾರ್ತಿದ್ದಾನಂದ್ರೆ, ಬೈಬಲ್ ವಾಕ್ಯ ಹೇಳ್ತತೆ. ವಿಮೋಚನ ಕಾಂಡ 1ನೇ ಅಧ್ಯಾಯ 10ನೇ ವಚನದಲ್ಲಿ ನಾವು ನೋಡ್ತೇವೆ. ಅಲ್ಲಿ ಏನು ಆ ಸೈತಾನ ಉದ್ದೇಶ ಏನಂತ ನೋಡ್ತೇವೆ. 10ನೇ ವಚನ ಏನಿದೆ? ನಮಗೆ ಯುದ್ಧವೇನಾದರೂ ಸಂಭವಿಸಿದರೆ ಅವರು ನಮ್ಮ ಶತ್ರುಗಳೊಂದಿಗೆ ಕೂಡಿಕೊಂಡು ನಮಗೆ ವಿರೋಧವಾಗಿ ಕಾದಾಡಿ ದೇಶವನ್ನು ಬಿಟ್ಟು ಹೋದರು. ಅವರು ವೃದ್ಧಿಯಾಗದಂತೆ ನಾವು ಉಪಾಯ ಮಾಡೋಣ ಎಂದು ಹೇಳಿದರು. ಇಲ್ಲಿ ಸೈತಾನನ ಉದ್ದೇಶ ಅಂದ್ರೆ, ಇಲ್ಲಿರುವಂತ ರಾಜ ಫರೋಹನು ಆತನು ಏನ್ ಹೇಳ್ತಿದ್ದಾನಂದ್ರೆ, ಈ ದೇವ ಜನರನ್ನು, ಇಸ್ರಾಯೇಲರನ್ನು ನಾವೇನ್ ಮಾಡುವುದು ಬೇಡ, ಇಲ್ಲಿಂದ ಕಳಿಸುವುದು ಬೇಡ. ಅವ್ರು ಏನ್ ಮಾಡ್ಬೇಕಂದ್ರೆ ಅವ್ರು ಇಲ್ಲೇ ಇರಬೇಕು. ಅದಕ್ಕೆ ಅವರು ಒಂದು ವೇಳೆ ನಮಗೆ ವಿರೋಧ ಯುದ್ಧ ಮಾಡುವರೇನು, ಆದ್ರಿಂದ ಅವರು ಯುದ್ಧ ಮಾಡದ ಹಾಗೆ ಅವರನ್ನ ಏನ್ ಮಾಡ್ಬೇಕಂದ್ರೆ ಕಾದಾಡಿ ಅವರನ್ನ ನಾವು ಇಲ್ಲೇ ಇರಿಸಬೇಕು. ಆಮೇಲೆ ಅವರು ವೃದ್ಧಿಯಾಗದಂತೆ ನಾವು ಉಪಾಯ ಮಾಡೋಣ ಎಂದು ಹೇಳಿದರು. ವೃದ್ಧಿಯಾಗದಂತೆ, ಏನಾಗದಂತೆ? ಸೈತಾನನು ದೇವರ ಮಕ್ಕಳಿಗೆ ವಿರೋಧವಾಗಿ ಯುದ್ಧ ಮಾಡ್ಲಿಕ್ಕೆ ಮೂಲ ಕಾರಣ ಏನಂದ್ರೆ, ನೀವು ನಾವು ಏನಾಗಬಾರ್ದಂತ, ವೃದ್ಧಿ ಆಗಬಾರ್ದು, ಅಭಿವೃದ್ಧಿಗೆ ಬರಬಾರದು, ನಾವು ಮೇಲಕ್ಕೆ ಬರಬಾರದು. ಎಲ್ಲಿ ನಾವು ವೃದ್ಧಿಯಾಗಿ ಅಭಿವೃದ್ಧಿಯಾಗಿ ನಾವು ದೊಡ್ಡವರಾಗ್ತೀವಂತ ಹೇಳಿ ಸೈತಾನ ಏನ್ ಮಾಡಿದಾನಂದ್ರೆ ಯುದ್ಧವನ್ನು ಸಾರಿ ಅವರನ್ನು ತಗ್ಗಿಸಲಿಕ್ಕೆ ಪ್ಲಾನ್. ಇವತ್ತು ಯಾಕೆ ಸೈತಾನನು ನಿಮ್ಮ ಕುಟುಂಬಕ್ಕೆ ವಿರೋಧ ಯುದ್ಧ ಸಾರಿದನಂದ್ರೆ, ನಿಮ್ಮ ಕುಟುಂಬ ಏನಾಗಬಾರ್ದು, ಅಭಿವೃದ್ಧಿ ಆಗ್ಬಾರ್ದು, ನೀನ್ ಏನಾಗ್ಬಾರ್ದು, ಅಭಿವೃದ್ಧಿ ಆಗ್ಬಾರ್ದು ಅಂತೇಳಿ ಸೈತಾನನ ಆಲೋಚನೆ ಇರುವುದರಿಂದ ಆತನ ಏನ್ ಮಾಡ್ತಾನೆ ಅಂದ್ರೆ ನಿನಗೆ ವಿರೋಧವಾಗಿ ಆತನು ಯುದ್ಧಕ್ಕೆ ಬರುವವನಾಗಿದ್ದಾನೆ. ಅದು ಉದ್ದೇಶ, ಸೈತಾನನ ಉದ್ದೇಶ. ಎರಡನೇದಾಗಿ ಯಾಕೆ ಯುದ್ಧವನ್ನು ಮಾಡ್ಲಿಕ್ಕೆ ಅವನು ಆಲೋಚನೆ ಮಾಡ್ತಾನಂದ್ರೆ, ಇದೇ ವಿಮೋಚನ ಕಾಂಡ 17ನೇ ಅಧ್ಯಾಯ 15, 16 ವಚನವನ್ನು ನಾವು ಓದುವಾಗ, ಆ ಸ್ಥಳದಲ್ಲಿ ಮೋಶೆಯು ಯಜ್ಞವೇದಿಯನ್ನು ಕಟ್ಟಿಸಿ ಅದಕ್ಕೆ ಯೆಹೋವ ನಿಸ್ಸಿ ಎಂದು ಹೆಸರಿಟ್ಟನು. ಯಾಹುವಿನ ಸಿಂಹಾಸನದಾಣೆ, ಅಮಾಲೇಕರ ಮೇಲೆ ಯೆಹೋವನಿಗೆ ತಲತಲಾಂತರಕ್ಕೂ ಯುದ್ಧವಿರುವುದು. ಅಮಾಲೇಕರ ಮೇಲೆ ಯೆಹೋವನಿಗೆ ತಲತಲಾಂತರಕ್ಕೂ ಏನಿರುವುದು? ಯುದ್ಧವು ಇರುವುದು, ಯುದ್ಧವು ಇರುವುದು. ಅಂದ್ರೆ ಈ ವೈರಿಯ ಒಂದು ಉದ್ದೇಶ ಏನಂದ್ರೆ, ನೀವು ಆಶೀರ್ವದಿಸಲ್ಪಡಬಾರದು ಎಂಬುದಾಗಿ ಸೈತಾನನ ಆಲೋಚನೆ.
ಸೈತಾನ ಆಲೋಚನೆ ಏನ್ರಿ? ನಾವು ಆಶೀರ್ವಾದ ಹೊಂದಬಾರದೆಂಬುದಾಗಿ ಸೈತಾನನ ಆಲೋಚನೆ. ಆದ್ರಿಂದ ಇವತ್ತು ಸೈತಾನನು ನಮಗೆ ವಿರೋಧವಾಗಿ ಯುದ್ಧವನ್ನು ಸಾರಲಿಕ್ಕೆ ಅವನ ಒಂದು ಇಂಟೆನ್ಷನ್, ಅವನ ಒಂದು ಮನಸ್ಸಿನ ಸ್ಥಿತಿ ಏನಂದ್ರೆ, ನಾವು ವಿಸ್ತಾರವಾಗಬಾರದು, ನಾವು ಆಶೀರ್ವಾದ ಹೊಂದಬಾರದು ಎಂಬುದಾಗಿ ಸೈತಾನನ ಆಲೋಚನೆ. ಆದುದರಿಂದ ಇವತ್ತು ದೇವರ ಮಕ್ಕಳಾಗಿ ನಾವುಗಳು ಒಂದು ಸಿದ್ಧರಾಗಿರೋಣ. ಯುದ್ಧವು ಖಚಿತವಾಗಿದೆ, ಯುದ್ಧವನ್ನು ಮಾಡಲೇಬೇಕಾಗಿದೆ. ಆದ್ರೆ ನಾವು ಯುದ್ಧ ವೀರರು ಆಗ್ಬೇಕಾಗಿದೆ. ಆದರೆ ಖಂಡಿತವಾಗಿ ಯುದ್ಧ ಮಾಡುವವರು ನಾವಲ್ಲ. ವಾಕ್ಯ ಸ್ಪಷ್ಟವಾಗಿ ಹೇಳಿದೆ, ನೀವು ಸುಮ್ಮನೆ ಇರ್ರಿ, ದೇವರೇ ನಿಮ್ಮ ಸಂಗಡ ಏನ್ ಮಾಡ್ತಾನೆ? ಹೇಳಿ, ದೇವರೇ ನಿಮ್ಮ ಸಂಗಡ ಏನ್ ಮಾಡ್ತಾನೆ? ನಮಗೋಸ್ಕರ ಆತನು ಯುದ್ಧ ಮಾಡುವವನಾಗಿದ್ದಾನೆ. ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ನಮಗೋಸ್ಕರ ದೇವರು ನಮಗೋಸ್ಕರ ಅಂತ ಏನ್ ಮಾಡ್ತಾನೆ? ಯುದ್ಧ ಮಾಡ್ತಾನೆ. ಹಾಗಾದ್ರೆ ಈ ಯುದ್ಧದಲ್ಲಿ ನೀನು ನಿಲ್ಲಬೇಕಾಗಿದೆ. ನೀನು ಯುದ್ಧವನ್ನು ಬಿಟ್ಟು ಓಡಿ ಹೋಗಬಾರ್ದು. ಯಾಕಂದ್ರೆ ನೀನು ಸರ್ವಶಕ್ತನಾದ ದೇವರ ಮಗನು, ಸರ್ವಶಕ್ತನಾದ ದೇವರ ಕುಮಾರನಾದ್ದರಿಂದ ನೀನ್ ಏನ್ ಮಾಡಬೇಕಾದ್ರೆ, ಯುದ್ಧದಲ್ಲಿ ನಿಲ್ಲುವಾಗ ಕರ್ತನು ನಿನಗೆ ಜಯವನ್ನು ತಂದು ಕೊಡ್ಲಿಕ್ಕೆ ಶಕ್ತನಾಗಿದೆ. ಆದ್ರಿಂದ ಇವತ್ತು ಬಹಳ ಜನ ಕ್ರೈಸ್ತರು ಯುದ್ಧದಲ್ಲಿ ನಿಲ್ಲಲಾರದೆ ಸೋತ ಹೋಗ್ತಿದ್ದಾರೆ. ಅವ್ರು ನಿಲ್ಲಬೇಕು, ಹೋರಾಡಬೇಕು, ವಿಶ್ವಾಸದಿಂದ ಇರಬೇಕು, ವಾಗ್ದಾನ ವಾಕ್ಯ ಹೇಳಬೇಕು, ಒಂದು ನಂಬಿಕೆ ಮಾತಾಡಬೇಕು. ದೇವರಿದ್ದಾನೆ, ಖಂಡಿತವಾಗಿಯೂ ನನಗೆ ಆತನ ಏನ್ ಮಾಡ್ತಾನೆ, ಯುದ್ಧದಲ್ಲಿ ಜಯವನ್ನು ಕೊಡ್ತಾನೆ ಎಂಬುದಾಗಿ ನಿಲ್ಲುವವರಿಗೆ ಸಂತೋಷ ಇರ್ತದೆ. ಹಾಗಾದ್ರೆ ಯುದ್ಧ ಮಾಡುವುದರಿಂದ ನಮಗೇನು ಆಶೀರ್ವಾದ ಅಂತ ನೋಡುವಾಗ ದೇವರ ವಾಕ್ಯದಲ್ಲಿ 2ನೇ ಸಮುವೇಲನ ಗ್ರಂಥ 5ನೇ ಅಧ್ಯಾಯ, 2 ಸಮುವೇಲ 5:6, 6-7ನೇ ವಚನ ಓದೋಣ. ದಾವೀದನು ತನ್ನ ಜನರನ್ನು ಕರಕೊಂಡು ಯೆರೂಸಲೇಮಿನಲ್ಲಿದ್ದ ದೇಶದ ಮೂಲ ನಿವಾಸಿಗಳಾದ ಯೆಬೂಸಿಯರಿಗೆ ವಿರೋಧವಾಗಿ ಹೊರಟನು. ಅವರು ಇವನು ಒಳಗೆ ಬರಲಾರನೆಂದು ನೆನೆಸಿ ದಾವೀದನಿಗೆ, ನೀನು ಒಳಗೆ ಬರಲಾರಿ, ಕುರುಡರು ಕುಂಟರು ಇವರೇ ನಿನ್ನನ್ನು ಅಟ್ಟಿ ಬಿಡುವರೆಂದು ಹೇಳಿದರು. ಯೆಬೂಸಿಯರು ದಾವೀದನಿಗೆ ವಿರೋಧವಾಗಿ ಎಂತ ಮಾತು ಹೇಳ್ತಿದ್ರು ಅಂದ್ರೆ, ನೀನು ನಮ್ಮ ದೇಶದೊಳಗೆ ಬಂದು ಯುದ್ಧ ಮಾಡಲಾರಿ, ನೀನು ನಮ್ಮ ದೇಶವನ್ನು ಜಯಿಸಲಾರಿ, ನಾವು ಬಲಿಷ್ಠರು, ನೀವು ಬಲಹೀನರು, ನೀವು ಜಯಿಸಲಾರಿ ಎಂಬುದಾಗಿ ದಾವೀದನಿಗೆ ವಿರೋಧವಾಗಿ ಯೆಬೂಸಿಯರು ಮಾತಾಡಬೇಕಾದ್ರೆ ಅವರು ಇನ್ನೂ ಹೇಗೆ ಮಾತಾಡಿದ್ರು ಅಂದ್ರೆ, ಅವರು ಆತನನ್ನು ಕೀಳಾಗಿ ಮಾತಾಡಿದ್ರು. ಕೀಳಾಗಿ ಹೇಗೆ ಮಾತಾಡಿದ್ರು ಅಂದ್ರೆ, ಕುರುಡರು, ಯಾರ್ಯಾರಂತ? ಕುರುಡರು, ಕುಂಟರು, ಅವ್ರೇನ್ ಮಾಡ್ತಾರೆ? ಅವರೇ ನಿಮ್ಮನ್ನ ಏನ್ ಮಾಡ್ತಾರೆ ಅಂದ್ರೆ ಅಟ್ಟಿ ಬಿಡ್ತಾರಂತ. ಯಾರು? ಕುರುಡರು, ಕುಂಟರು, ಇವರೇ ನಿನ್ನನ್ನು ಏನ್ ಮಾಡ್ತಾರೆ? ಓಡಿಸ್ಬಿಡ್ತಾರೆ.
ಅಂದ್ರೆ ಎಷ್ಟು ಅವರು ಅಪಹಾಸ್ಯ ಮಾಡಿ ಮಾತಾಡ್ತಿದ್ರು ಅಂದ್ರೆ, ಇದು ನಿಮ್ಮ ಕೈಲೇ ಆಗುವುದಿಲ್ಲ, ಕುರುಡರು ಕುಂಟರೇ ನಿಮ್ಮನ್ನು ಏನ್ ಮಾಡ್ತಾರೆ, ನಮ್ಮ ದೇಶದಿಂದ ನಿಮ್ಮನ್ನು ಓಡಿಸಿ ಬಿಡ್ತಾರಂತ. ಅಂದ್ರೆ ಇವತ್ತು ಆಶೀರ್ವಾದ ಏನಂದ್ರೆ ಪ್ರಿಯರೇ, ಕರ್ತನಲ್ಲಿ ಪ್ರಿಯ ದೇವರೇ, ಯಾರು ನಿಮ್ಮನ್ನು ಅಪಹಾಸ್ಯವಾಗಿ ಮಾತಾಡ್ತಾರೋ, ನಿಮ್ಮ ಕೈಲಿ ಆಗುವುದಿಲ್ಲ ಅಂತ ಯಾರು ನಿಮ್ಮನ್ನು ಹೇಳನ ಮಾಡಿ ತಗ್ಗಿಸಿ, ನಿಮ್ಮ ಕೈಲಿ ಸಾಧ್ಯವಿಲ್ಲ, ಇದು ಅಸಾಧ್ಯ, ಇದು ಅಸಾಧ್ಯ ನಿಮ್ಮ ಕೈಲಿ ಎಂಬುದಾಗಿ ಒಂದು ಏನಂದ್ರೆ ಅಪಹಾಸ್ಯ ಮಾಡಿ ತಗ್ಗಿಸಿ ಮಾತಾಡ್ತಾರೋ, ದೇವರು ನಮ್ಮ ಪಕ್ಷವಾಗಿದ್ದು ಯಾವ ಬಾಯಿ ನಮಗೆ ಅಪಹಾಸ್ಯ ಮಾಡಿ ಮಾತಾಡಿದೆಯೋ ಆ ಬಾಯಿಯನ್ನು ಕಟ್ಟಿ ಅವರ ಆಲೋಚನೆ, ಅವರ ಮಾತುಗಳನ್ನು ತಲೆ ಕೆಳಗಾಗಿ ಮಾಡುವಂತ ಶಕ್ತಿ ನನ್ನ ದೇವರಿಗೆ ಮಾತ್ರ ಇದೆ. ದೇವರಿಗೆ ಸ್ತೋತ್ರವಾಗಲಿ. ಹಲ್ಲೆಲೂಯಾ. ಇವತ್ತು ಯುದ್ಧದಲ್ಲಿ ನಿಲ್ಲುವಾಗ ಜನರು ನಿಮ್ಮನ್ನು ನಾನಾ ರೀತಿಯಲ್ಲಿ ಮಾತಾಡಿ ನಿಮ್ಮನ್ನು ಅಪಹಾಸ್ಯ ಮಾಡ್ತಾರೆ. ಆದ್ರೆ ಭಯಪಡಬೇಡ್ರಿ, ಅವರ ಮಾತಿಗೆ ಸೋತು ಹೋಗ್ಬೇಡ್ರಿ. ಬಹಳ ಜನ ಯುದ್ಧಕ್ಕಿಂತ ಮುಂಚಿತವಾಗಿ ಮಾತುಗಳನ್ನು ಕೇಳಿ ಭಯಪಟ್ಟೆ ಯುದ್ಧವನ್ನು ಬಿಟ್ಟು ಹೋದಂತವರಿದ್ದಾರೆ. ಆದ್ರಿಂದ ಯುದ್ಧದಲ್ಲಿ ನಿಲ್ರಿ. ಅವರು ಸಾವಿರ ಮಾತಾಡ್ಲಿ, ಎಷ್ಟು ಬೇಕಾದ್ರೂ ಅಷ್ಟು ಮಾತಾಡ್ಲಿ, ಆದರೆ ಯುದ್ಧದಲ್ಲಿ ಆ ಮಾತುಗಳಿಗೆ ತಲೆ ಕೆಡಿಸಿಕೊಳ್ಳದ ಹಾಗೆ ನಮ್ಮ ದೇವರು ನಮಗೋಸ್ಕರ ಯುದ್ಧ ಮಾಡುವನೆಂಬುದಾಗಿ ನಿಮಗೆ ನಂಬಿಕೆ ಇದ್ರೆ ಯಾರ ಮಾತುಗಳನ್ನು ತಲೆ ಕೆಡಿಸ್ಕೊಬೇಡ್ರಿ. ಅವರು ಸಾವಿರ ಮಾತುಗಳನ್ನು ಹೇಳಿ ನಮ್ಮನ್ನು ಹೀಯಾಳಿಸಿ ಮಾತನಾಡಿದ್ರು ಕೂಡ ಖಂಡಿತವಾಗಿ ದೇವರು ನಮಗೋಸ್ಕರ ಯುದ್ಧ ಮಾಡಿ ಜಯವನ್ನು ತರ್ತಾರೆ. ಒಂದು ಸಲ ಆಲೋಚನೆ ಮಾಡಿ, ಎಷ್ಟು ಜನ ನಿಮ್ಮನ್ನು ಹೀಯಾಳಿಸಿ ಮಾತಾಡಿಲ್ಲ. ದೇವರಿಗಾಗಿ ನಿಂತಾಗ, ದೇವರನ್ನು ನಂಬಿಕೊಂಡಾಗ, ಚರ್ಚ್ಗೆ ಹೋಗುವಾಗ, ದೇವರ ಸೇವೆ ಮಾಡುವಾಗ, ದೇವರ ಸೇವಕರೊಂದಿಗೆ ಇರುವಾಗ ನಿಮ್ಮನ್ನು ಎಷ್ಟು ಜನ ಅಪಹಾಸ್ಯ ಮಾಡಿ ಮಾತಾಡಿಲ್ಲ. ಅವ್ರು ಯಾರೋ ಏನೋ ಮಾತಾಡ್ತಾರೆ ಅಂತ ಹೇಳಿ ನೀವು ದೇವರಿಗೆ ಮಾಡುವುದನ್ನು ಬಿಟ್ಟರೆ, ದೇವರ ಸನ್ನಿಧಾನ ನಿಲ್ಲದೆ ಬಿಟ್ಟರೆ ನೀವು ಯುದ್ಧದಲ್ಲಿ ಸೋತು ಹೋಗ್ತೀರಿ. ದೇವರು ನಮಗೋಸ್ಕರ ಯುದ್ಧ ಮಾಡ್ಲಿಕ್ಕೆ ಆಗುವುದಿಲ್ಲ. ದೇವರು ಹೇಳಿದಾನೆ, ನಾನು ನಿಮಗೋಸ್ಕರ ಯುದ್ಧ ಮಾಡ್ತೇನೆ ಅಂತ ಹೇಳಿದಾನೆ. 1000 ಜನ ಸಾವಿರ ಮಾತಾಡಿದ್ರು ಕೂಡ, ಆನೆ ಗೊತ್ತಲ್ರಿ, ಆನೆ ಅದು ಗಜ, ಅದು ಹೇಗೆ ನಡೀತಂದ್ರೆ ಗಂಭೀರವಾಗಿ ನಡೆದುಕೊಂಡು ಹೋಗ್ತದೆ. ದಾರಿಯಲ್ಲಿ ಅನೇಕ ನಾಯಿಗಳು ಬೊಗಳ್ತಾ ಇರ್ತವೆ. ಆದ್ರೆ ನಾಯಿಗಳು ಬೊಗಳಕ್ಕೆ ಉದ್ದೇಶ ಏನಂದ್ರೆ, ಆನೆಯನ್ನು ಕಡ್ದು ಬಿಡ್ತೀವಂತಲ್ಲ, ಆನೆಯನ್ನು ನಾವು ಬೀಳಿಸ್ತೀವಂತಲ್ಲ. ಆನೆಗೆ ವಿರೋಧವಾಗಿ ಈ ನಾಯಿಗಳು ಯಾಕೆ ಬೊಗಳ್ತಾವ ಅಂದ್ರೆ, ಒಂದು ಸರಿ ನಡ್ಕೊಂಡು ಹೋಗುವಂತ ಆನೆ ಹಿಂತಿರುಗಿ ನಮ್ ಕಡೆ ನೋಡಿದ್ರೆ ಸಾಕು ಅನ್ನುವ ಆಲೋಚನೆಯಲ್ಲಿ ಈ ನಾಯಿಗಳು ಬೊಗಳ್ತಿರ್ತವೆ. ಆದ್ರೆ ಆನೆ ಮಾತ್ರ ಗಂಭೀರ ನಡೆಯಿಂದ ಈ ಕಾಂಜಿ ಪಿಂಜಿ ನಾಯಿಗಳಿಗೆ ಆ ಬೊಗಳುವಿಕೆಗೆ ಅವ್ರು ಏನ್ ಮಾಡುವುದಿಲ್ಲ ಅಂದ್ರೆ ತಲೆ ಕೆಡಿಸಿಕೊಳ್ಳುವುದಿಲ್ಲ.
ನಾಯಿಗಳು ಬೊಗಳಿ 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 ಲಾಸ್ಟ್ ಸುಸ್ತಾಗಿ ಅವೇ ಸುಮ್ಮನಾಗಿ ಹಿಂತಿರುಗಿ ಹೋಗ್ತಾ ಹೊರತು ಆನೆ ಮಾತ್ರ ಹಿಂತಿರುಗಿ ನೋಡುವುದಿಲ್ಲ. ಇವತ್ತು ದೇವರ ಮಕ್ಕಳಾಗಿ ನಮಗೊಂದು ಧೈರ್ಯ ತೆಗೆದುಕೊಳ್ಬೇಕೇನಂದ್ರೆ, ನಮ್ಮ ದೇವರು ನಮ್ಮ ಪಕ್ಷವಾಗಿದ್ದಾನೆ. ಯಾರು ಏನು ಮಾತಾಡಿದ್ರೇನು, ಜಯ ಖಂಡಿತ ನಮ್ಮದೇ, ಜಯ ನಮ್ಮದೇ ಅಂತ ವಿಶ್ವಾಸದಿಂದ ಮುಂದಕ್ಕೆ ಸಾಗ್ರಿ. ಖಂಡಿತವಾಗಿ ದೇವರು ನಮಗೆ ನಿಶ್ಚಯವಾದ ಜಯ ಕೊಡ್ತಾನೆ. ಆದ್ರಿಂದ ಯುದ್ಧದಲ್ಲಿ ನಮಗೆ ಒಂದು ಉಂಟಾಗುವಂತ ಆಶೀರ್ವಾದ ಏನಂದ್ರೆ, ನಮ್ಗೆ ವಿರೋಧವಾಗಿ ಮಾತಾಡಿದ ಮಾತುಗಳ ಮುಂದೆನೆ ದೊಡ್ಡ ಜಯವನ್ನು ತರ್ತಾನೆ. ಆದ್ರಿಂದ ವೈರಿಗಳ ಮುಂದೆಯೇ ನಿನಗೆ ಔತಣವನ್ನು ಸಿದ್ಧ ಮಾಡ್ತಾರೆ ಅಂತ ದೇವರು ಹೇಳಿದಾನೆ. ಯಾರು ವೈರಿಗಳು, ನಿನಗೆ ವಿರೋಧವಾಗಿ ಮಾತಾಡಿದವರು ಯಾರು, ಅವರು ಮುಂದೆ ನಿನ್ನನ್ನು ಮೇಲೆ ಕೆತ್ತಲಿಕ್ಕೆ ಶಕ್ತನಾಗಿದೆ. ಎರಡನೇದಾಗಿ 1ನೇ ಸಾಮುವೇಲ ಗ್ರಂಥ 30ನೇ ಅಧ್ಯಾಯ, 2ನೇ ಸಾಮುವೇಲ 30ನೇ ಅಧ್ಯಾಯ ಅದರ 19ನೇ ವಚನವನ್ನು ನಾವು ಓದುವಾಗ ಇಲ್ಲಿ ಏನ್ ಬರೆಯಲ್ಪಟ್ಟಿದೆ ಅಂದ್ರೆ, ಅಮಲೇಕರು ಒಯ್ದಿದ್ದ ಚಿಕ್ಕ ದೊಡ್ಡ ಒಡವೆಗಳಾಗಲಿ, ಗಂಡು ಹೆಣ್ಣು ಮಕ್ಕಳಾಗಲಿ ಒಂದನ್ನೂ ಬಿಡದೆ ಎಲ್ಲವನ್ನು ತಿರುಗಿ ತೆಗೆದುಕೊಂಡು ಬಂದನು. ಎಲ್ಲವನ್ನು ತಿರುಗಿ ತೆಗೆದುಕೊಂಡು ಬಂದನು. ದಾವೀದನು ದೇಶದಲ್ಲಿ ಇಲ್ಲದೆ ಇರಬೇಕಾದ್ರೆ ಅಮಾಲೇಕರು ಬಂದು ದಾವೀದನ ದೇಶವನ್ನು ಎಲ್ಲವನ್ನು ದೋಚಿಕೊಂಡು ಹೋಗಿರ್ತಾರೆ. ಆದ್ರೆ ದಾವೀದನು ತಿರುಗಿ ಬಂದಾಗ ವಿಷಯ ಗೊತ್ತಾಗ್ತದೆ, ಹೀಗೆ ಅಮಾಲೇಕರು ಬಂದು ಎಲ್ಲ ದೋಚ್ಕೊಂಡು ಹೋಗಿದಾರಂತ. ಆದರೆ ದಾವೀದನು ಏನ್ ಹೇಳ್ತದಾನಂದ್ರೆ, ನಾನು ಈಗ ಅಮಾಲೇಕರ ಮೇಲೆ ಹೋಗ್ತೇನೆ, ಚಿಕ್ಕ ದೊಡ್ಡ ಒಡವೆ ಆಗಲಿ ಗಂಡು ಹೆಣ್ಣು ಮಕ್ಕಳಾಗಲಿ ಒಂದನ್ನೂ ಬಿಡದೆ ಎಲ್ಲವನ್ನು ತಿರುಗಿ ತೆಗೆದುಕೊಂಡು ಬರುವೆನು, ಎಲ್ಲವನ್ನು ತೆಗೆದುಕೊಂಡು ಬರ್ತೇನೆ ಅಂತ. ಅಂದ್ರೆ ಸಮಸ್ತವನ್ನು ನಾನು ಏನ್ ಮಾಡ್ತೇನೆ, ರಕ್ಷಣೆ ಮಾಡಿ ತೆಗೆದುಕೊಂಡು ಬರ್ತೇನೆ. ನಮ್ಮ ಯುದ್ಧದಲ್ಲಿ ಪ್ರಿಯರೇ, ಕೆಲವು ಸಾರಿ ನಾವು ಏನೋ ಕಳೆದುಕೊಂಡ ಹಾಗೆ, ಏನೋ ನಾವು ಸೋತು ಹೋದ ಹಾಗೆ ಕಾಣ್ತದೆ. ಆದ್ರೆ ನಮ್ದು ಒಂದು ಗೊತ್ತಿರಲಿ, ಒಂದನ್ನೂ ಕಳ್ಕೊಳ್ಳದ ಹಾಗೆ ಎಲ್ಲವನ್ನು ಏನ್ ಮಾಡ್ತಾರೆ ಅಂದ್ರೆ ಹಿಂತಿರ್ಕೊಂಡು ತರ್ತೇನೆ. ನೀವು ಕಳೆದುಕೊಂಡಂತ ಪ್ರತಿಯೊಂದನ್ನು, ಸಮಾಧಾನ ಕಳ್ಕೊಂಡಿರ, ಶಾಂತಿ, ಆರೋಗ್ಯ, ನೆಮ್ಮದಿ ಕಳ್ಕೊಂಡಿದ್ರೆ, ಏನು ವಸ್ತುವನ್ನು ಕಳ್ಕೊಂಡ್ರೆ, ಆದರೆ ಎಲ್ಲವನ್ನು ದೇವರು ನಿನಗೆ ತಿರುಗಿ ಕೊಡ್ಲಿಕ್ಕೆ ಶಕ್ತನಾಗಿದ್ದಾನೆ. ಎಲ್ಲವನ್ನು ಒಂದನ್ನು ಬಿಡದ ಹಾಗೆ, ಒಂದನ್ನು ಬಿಡದ ಹಾಗೆ ಎಲ್ಲವನ್ನು ಕೊಡ್ಲಿಕ್ಕೆ ಶಕ್ತನಾಗಿದೆ. ಆದ್ರಿಂದ ಪ್ರವಾದಿಗಳ ಗ್ರಂಥದಲ್ಲಿ ಒಂದು ಮಾತು ಬರೆಯಲ್ಪಟ್ಟಿದೆ, ನೀವು ಕಳ್ಕೊಂಡದ್ದನ್ನು ನಾನು ಎರಡರಷ್ಟು ನಿಮಗೆ ಕೊಡ್ಲಿಕ್ಕೆ ನಾನು ಆಲೋಚನೆ ಮಾಡಿಕೊಂಡಿದ್ದೇನೆ. ದೇವರ ಆಲೋಚನೆ ಏನಂದ್ರೆ, ನಮ್ಗೆ ಯಾವ್ದು ಕಳ್ಕೊಂಡು ಅನ್ಕೊಳಕತ್ತೀವಿ, ಕಳ್ಕೊಂಡಿದ್ದಲ್ಲ, ಅದು ತಿರುಗಿ ನಾವು ಎಲ್ಲವನ್ನು ಪಡ್ಕೊಳ್ಳಿಕ್ಕೆ ದೇವರು ನಮಗೆ ಸಹಾಯ ಮಾಡ್ತಾನೆ. ಆದ್ರಿಂದ ಯುದ್ಧದಿಂದ ಉಂಟಾಗುವಂತ ಆಶೀರ್ವಾದಗಳು ಏನಂದ್ರೆ, ದೇವರ ಮಕ್ಕಳಿಗೆ ಒಂದು, ನಿನಗೆ ವಿರೋಧವಾಗಿ ಮಾತಾಡಿದಂತ ಬಾಯಿ ಮುಂದೆನೆ ನಿನ್ನ ಎತ್ತಿ ನಿಲ್ಲಿಸ್ತಾನೆ. ಎರಡನೇದಾಗಿ, ನೀನು ಕಳ್ಕೊಂಡದನ್ನೆಲ್ಲವನ್ನು ಕೂಡ ತಿರುಗಿ ಆತನು ಕೊಡ್ಲಿಕ್ಕೆ ಶಕ್ತನಾಗಿ. ಮೂರನೇದಾಗಿ ನಾವು ಓದಿ ಮುಗಿಸ್ಕೊಳ್ಳೋಣ. ಯೆಹೋಶುವನ ಗ್ರಂಥ 11ನೇ ಅಧ್ಯಾಯ 23ನೇ ವಚನ. ಯೆಹೋಶುವನ ಗ್ರಂಥ 11ನೇ ಅಧ್ಯಾಯ 23ನೇ ವಚನದಲ್ಲಿ ಅಲ್ಲಿ ನೋಡ್ತೇವೆ, ಯುದ್ಧವೆಲ್ಲ ಮುಗಿದ ಮೇಲೆ ಆ ದೇಶವು ಏನಾಗಿತ್ತಂತ, ಸಮಾಧಾನವಾಗಿತ್ತಂತ.
ಯುದ್ಧ ಮುಗಿದ ಮೇಲೆ ಆ ದೇಶ ಏನಾಯ್ತಂತ? ಸಮಾಧಾನವಾಗಿತ್ತ, ನೆಮ್ಮದಿಯಿಂದ ಇತ್ತಂತ. ಅದರಿಂದ ಯುದ್ಧದಲ್ಲ ಉಂಟಾಗುವಂತ ಆಶೀರ್ವಾದ ಏನಂದ್ರೆ, ಯುದ್ಧವನ್ನು ದೇವರು ಕಂಪ್ಲೀಟ್ ಮಾಡ್ತಾನೆ, తర్వాత ಏನ್ ತರ್ತಾನೆ? ನೆಮ್ಮದಿಯನ್ನು ತರಲಿಕ್ಕೆ ಶಕ್ತನಾಗಿದೆ. ನೆಮ್ಮದಿ ಇಲ್ಲದ ಈ ಯುದ್ಧದ ಸಮಯ ನಮಗೆ ನೆಮ್ಮದಿ ಇರುವುದಿಲ್ಲ. ಆದರೆ ದೇವರು ನಮಗೋಸ್ಕರ ಯುದ್ಧ ಮಾಡಿ ಎಲ್ಲವನ್ನು ಜಯಿಸಿ ಎಲ್ಲವನ್ನು ನಮಗೆ ತಂದುಕೊಟ್ಟು ನನ್ನ ಹೃದಯದಲ್ಲಿ, ಕುಟುಂಬ ಹೃದಯದಲ್ಲಿ, ಸಭೆ ಹೃದಯದಲ್ಲಿ ನೆಮ್ಮದಿಯನ್ನು ತರಲಿಕ್ಕೆ ಶಕ್ತನಾಗಿದೆ. ಆ ನೆಮ್ಮದಿಯನ್ನು ಕರ್ತನ ಬಳಿ ಹೊಂದಿಕೊಂಡು ಸಮಾಧಾನವಾಗಿ ಬಾಳೋಣ. ಇವತ್ತು ನಾವು ಧ್ಯಾನ ಮಾಡಿದಂತ ಅಂಶ, ನಮ್ಮ ದೇವರು ನಮಗೋಸ್ಕರ ಯುದ್ಧ ಮಾಡುವನು. ಆ ನಂಬಿಕೆ ನಿನಗಿದ್ರೆ ಧೈರ್ಯವಾಗಿ ಪ್ರಾರ್ಥನೆ ಪೂರ್ವಕವಾಗಿ ಪ್ರತಿದಿನವನ್ನು ಎದುರಿಸ್ಕೋ, ಯುದ್ಧದಲ್ಲಿ ನಿಲ್ಲು. ಆ ಯುದ್ಧ ಮಾಡುವುದರ ಮೂಲಕವಾಗಿ ಸೈತಾನನ ಸಾವಿರ ಆಲೋಚನೆಗಳಿರಲಿ, ಆದರೆ ದೇವರ ಆಲೋಚನೆ ಒಂದೇ ನೆರವೇರುವಂತದ್ದಾಗಿದೆ. ಆದ್ದರಿಂದ ಆ ಯುದ್ಧದಲ್ಲಿ ನಿಂತವರಿಗೆ ದೊಡ್ಡ ಆಶೀರ್ವಾದಗಳಿವೆ. ಯಾರ ಮುಂದೆ ಮಾತು ತಗ್ಗಿದೆಯೋ ಅವರ ಮುಂದೆ ದೇವರು ನಮ್ಮನ್ನು ಎತ್ತಿಡ್ಲಿಕ್ಕೆ ಶಕ್ತನಾಗಿದ್ದಾನೆ, ನೆಮ್ಮದಿನ ತರಲಿಕ್ಕೆ ಶಕ್ತನಾಗಿದ್ದಾನೆ. ಆ ರೀತಿಯಾಗಿ ನಾವೆಲ್ಲರೂ ಕೂಡ ಈ ಆಧ್ಯಾತ್ಮಿಕ ಜೀವಿತದಲ್ಲಿ ಹೋರಾಡಿ ಜಯ ಹೊಂದಿ ನಾವು ಮುಂದಕ್ಕೆ ಸಾಗೋಣ. ದೇವರ ಮಾತುಗಳನ್ನು ಆಶೀರ್ವಾದ ಮಾಡಿ.